ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಈಗೇನಿದ್ರೂ ನರೇಂದ್ರ ಮೋದಿಯವರದ್ದೇ ಹವಾ. ಕೇವಲ ನಮ್ಮ ಭಾರತದಲ್ಲಷ್ಟೇ ಅಲ್ಲದೆ ಜಗತ್ತಿನಾದ್ಯಂತ ಮೋದಿಯವರ ಬಗ್ಗೆ ವ್ಯಾಪಕವಾದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಜಗತ್ತಿನ ಹಲವು ದೇಶಗಳಿಗೆ ಭಾರತ ದೇಶ ಮಾದರಿ ಆಗಿದೆ. ಇದಕ್ಕೆಲ್ಲ ಕಾರಣವಾಗಿದ್ದು ಮೋದಿಯವರ ನಾಯಕತ್ವ. ಕಳೆದ ಹಲವು ದಶಕಗಳಿಂದ ಓರ್ವ ಸಮರ್ಥ ನಾಯಕತ್ವಕ್ಕಾಗಿ ಭಾರತ ದೇಶ ಎದುರು ನೋಡ್ತಿತ್ತು. ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಯವರ ನಾಯಕತ್ವದಲ್ಲಿ ಭಾರತ ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ ಅಂದರೆ ಜಗತ್ತಿನ ಬಲಿಷ್ಠ ರಾಷ್ಟ್ರಗಳಿಗೆ ಪೈಪೋಟಿ ನೀಡುವಷ್ಟು ಸಮರ್ಥವಾಗಿದೆ. ಬಡ ರಾಷ್ಟ್ರವಾಗಿದ್ದ, ಕಷ್ಟದ ಪರಿಸ್ಥಿತಿಯಲ್ಲಿದ್ದ ಒಂದು ದೇಶವನ್ನ ಹೇಗೆ ಅಭಿವೃದ್ಧಿ ಹೊಂದಿದ ದೇಶವಾಗಿ ಪರಿವರ್ತನೆ ಮಾಡಬಹುದು ಅನ್ನೋದಕ್ಕೆ ನರೇಂದ್ರ ಮೋದಿಯವರ ನಾಯಕತ್ವವೇ ಸಾಕ್ಷಿ ಆಗಿದೆ. ಇನ್ನು ಶತ್ರು ರಾಷ್ಟ್ರಗಳಂತೂ ಕಂಗಾಲಾಗಿವೆ. ಭಾರತವನ್ನ ಕಂಡ್ರೆ ಆಗದ, ಭಾರತವನ್ನ ಬಗ್ಗು ಬಡಿಬೇಕು ಅಂತಿದ್ದ ರಾಷ್ಟ್ರಗಳು ಬಾಲ ಮುದುರಿಕೊಂಡು ಸುಮ್ಮನಾಗಿವೆ. ಹಾಗಾದ್ರೆ ಕೇವಲ ಹತ್ತು ವರ್ಷದಲ್ಲಿ ಇಷ್ಟೊಂದು ಶರವೇಗದಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ್ದು ಹೇಗೆ? ಭಾರತವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಪಟ್ಟಿಗೆ ಸೇರಿಸೋದ್ರಲ್ಲಿ ಮೋದಿಯವರ ಕೈಚಳಕವೇನು? ಮೋದಿಯವರು ತೆಗೆದುಕೊಂಡಿದ್ದ ಆ ಶಪಥ ಏನು? ಭಾರತದ ಚಿತ್ರಣ ಬದಲಾಗಿದ್ದು ಹೇಗೆ? ಆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮೋದಿಯವರ ನಾಯಕತ್ವವನ್ನ ನೀವು ಕೂಡ ಮೆಚ್ಚಿಕೊಂಡಿದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡುವ ಮೂಲಕವಾಗಿ ತಿಳಿಸಿ. ಹಾಗೆ ಇದೇ ರೀತಿಯ ಹೊಸ ಹೊಸ ಸುದ್ದಿಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಭಾರತವನ್ನ ಅನಾದಿ ಕಾಲದಿಂದ ವಿಶ್ವಗುರು ಅಂತ ಕರೆಯುವುದು ವಾಡಿಕೆ. ಭಾರತದ ಸನಾತನ ಇತಿಹಾಸದಲ್ಲಿದ್ದ ಜ್ಞಾನ, ವಿಶ್ವದಲ್ಲಿ ನಾಗರಿಕತೆ ಹುಟ್ಟುವ ಮೊದಲೇ ಇತಿಹಾಸದಲ್ಲಿರುವ ಭಾರತೀಯರ ಸಾಧನೆ ಸೇರಿ ಹಲವು ಕಾರಣಗಳಿಂದ ಭಾರತಕ್ಕೆ ಈ ಸ್ಥಾನವನ್ನು ವಿದೇಶಿಗರು ನೀಡಿದ್ದಾರೆ. ಇದೇ ಕಾರಣಕ್ಕಾಗಿ ಭಾರತದ ಮೇಲೆ ಸಾಲು ಸಾಲು ದಾಳಿಗಳು ನಡೆದವು. ಅದರಲ್ಲಿಯೂ ಸುಮಾರು ಎರಡು ಶತಮಾನಗಳ ಕಾಲ ನಮ್ಮನ್ನಾಳಿದ ಬ್ರಿಟಿಷರಿಂದ ಭಾರತೀಯತೆಯ ಮೇಲೆ ಹತ್ತಾರು ಬದಲಾವಣೆಗಳಾಗಿ ಇಂದಿನ ಮಾಡರ್ನ್ ಭಾರತವನ್ನು ಕಾಣ್ತಿದ್ದೇವೆ ಅಂದರೆ ತಪ್ಪಾಗೋದಿಲ್ಲ. ವೀಕ್ಷಕರೇ, ಭಾರತದ ಇತಿಹಾಸವನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಫ್ರೆಂಚರು, ಡಚ್ಚರು, ಬ್ರಿಟಿಷರ ದಾಳಿಯ ಮೊದಲಿನ ಭಾರತಕ್ಕೂ ಸ್ವಾತಂತ್ರ್ಯ ನಂತರದ ಭಾರತಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ವಿಶ್ವಗುರು ಅನ್ನುವ ಹೆಸರನ್ನ ಉಳಿಸಿಕೊಂಡಿರೋದು ಸರಣಿ ದಾಳಿಗೂ ಮೊದಲಿನ ಭಾರತ. ಆದರೆ ಸ್ವಾತಂತ್ರ್ಯ ಬಳಿಕ ದೇಶವನ್ನಾಳಿದ ಬಹುತೇಕ ನಾಯಕರು ವಿದೇಶದ ಮುಂದೆ ಬೆನ್ನು ಬಗ್ಗಿಸಿಕೊಂಡು ಸಮಯವನ್ನು ಕಳೆದಿದ್ದೇ ಹೆಚ್ಚು. ಒಂದು ಹೆಜ್ಜೆ ಇಟ್ಟರೆ ಎಲ್ಲಿ ವಿಶ್ವದ ದೊಡ್ಡಣ್ಣ ಬೇಸರಿಸಿಕೊಳ್ತಾನೋ, ಒಂದು ಹೆಜ್ಜೆ ಇಟ್ಟರೆ ಎಲ್ಲಿ ನೆರೆಯ ಚೀನಾ ಗರ್ಜಿಸುವುದೋ ಅನ್ನುವಂತಹ ಆ ಒಂದು ಆತಂಕದಲ್ಲಿಯೇ ಕಾಂಗ್ರೆಸ್ ಆಡಳಿತವನ್ನು ನಡೆಸ್ತು. ಕಾಂಗ್ರೆಸ್ ಅವಧಿಯಲ್ಲಿ ಇಂದಿರಾ ಗಾಂಧಿಯವರ ಆಡಳಿತದ ಕೆಲ ಕಾಲವನ್ನು ಹೊರತುಪಡಿಸಿದ್ರೆ ಇನ್ನುಳಿದ ಬಹುತೇಕ ಸಮಯದಲ್ಲಿ ಇದೇ ಆತಂಕದಲ್ಲಿಯೇ ಕಾಂಗ್ರೆಸ್ ಜೀವನವನ್ನು ಸಾಗಿಸಿದೆ. ಕಾಂಗ್ರೆಸ್ ಅವಧಿಯಲ್ಲಿ ಪಾಕಿಸ್ತಾನದಿಂದ ಹಲವಾರು ಬಾರಿ ಅಪ್ರಚೋದಿತ ದಾಳಿ ನಡೆದಿದೆ. ಆದರೂ ಯಾವುದೇ ರೀತಿಯಾದಂತಹ ಪ್ರತಿರೋಧವನ್ನು ತೋರಲಿಲ್ಲ.
ಇನ್ನು ನಮ್ಮ ಸೈನಿಕರ ಪರಿಸ್ಥಿತಿಯಂತೂ ಹೇಳತೀರದಾಗಿತ್ತು. ಸತತವಾಗಿ ದಾಳಿ ನಡೀತಾ ಇದ್ರು ಪ್ರತಿರೋಧವನ್ನು ತೋರೋದಕ್ಕೆ ನಮ್ಮ ಸೈನಿಕರು ಸಮರ್ಥವಾಗಿದ್ರು. ಶತ್ರುಗಳನ್ನ ಬಗ್ಗು ಬಡಿಯೋದಕ್ಕೆ ಎಲ್ಲ ರೀತಿಯಲ್ಲೂ ತಯಾರಿದ್ರೂ ಸಹ ನೆರೆಯ ಶತ್ರು ರಾಷ್ಟ್ರಗಳಿಂದ ದಾಳಿಯನ್ನ ಸುಮ್ಮನೆ ನೋಡ್ಕೊಂಡು ಕೂರ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ನಮ್ಮ ಸೈನಿಕರಿದ್ರು. ದೆಹಲಿಯಲ್ಲಿ ಕೂತಿರುವಂತಹ ನಾಯಕರತ್ತ ಸೈನಿಕರು ನೋಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ದೆಹಲಿಯಿಂದ ಗ್ರೀನ್ ಸಿಗ್ನಲ್ ಸಿಗುವ ತನಕ ಕಾಯಬೇಕಾಗಿತ್ತು. ಆದರೆ ಆ ರೀತಿಯಾದಂತಹ ಪರಿಸ್ಥಿತಿ ಈಗಿಲ್ಲ. ಸೇನೆಗೆ ಗಡಿಯಲ್ಲಿ ಫ್ರೀ ಹ್ಯಾಂಡ್ ನೀಡಲಾಗಿದೆ. ಈ ಮಾತುಗಳನ್ನ ಬೇರೆ ಯಾರಾದರೂ ಹೇಳಿದ್ರೆ ನಂಬೋದಕ್ಕೆ ಸ್ವಲ್ಪ ಕಷ್ಟವಾಗುತ್ತೋ ಏನೋ, ಆದರೆ ಇದನ್ನು ಸ್ವತಃ ಸೈನಿಕರು, ಸೇನಾ ಮುಖ್ಯಸ್ಥರು ಹೇಳಿರುವಂಥದ್ದು. ಕಳೆದೊಂದು ದಶಕದಿಂದ ಭಾರತದ ವಿದೇಶಾಂಗ ನೀತಿಯನ್ನು ಗಮನಿಸೋದಾದರೆ ಭಾರೀ ಬದಲಾವಣೆಯನ್ನು ಕಂಡಿದೆ. ಈ ಹಿಂದೆ ಯಾರ ಭೇಟಿಗಾಗಿ ಭಾರತೀಯ ಪ್ರಧಾನಿ ಕಾಯಬೇಕಿತ್ತೋ, ಇವತ್ತು ಅದೇ ದೇಶದವರು ನಮ್ಮ ದೇಶದ ಪ್ರಧಾನಿಗಾಗಿ ಕಾಯುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈ ಮುಂಚೆ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿದ್ದಂತಹ ನೆರೆ ರಾಷ್ಟ್ರಗಳ ವಿರುದ್ಧ ಅಮೆರಿಕ, ರಷ್ಯಾದಂಥ ದೈತ್ಯ ರಾಷ್ಟ್ರಗಳಿಗೆ ಭಾರತ ದೂರನ್ನು ನೀಡಬೇಕಿತ್ತು. ಆದರೆ ಈಗ ಇತರ ದೇಶಗಳ ಯುದ್ಧಗಳನ್ನು ನಿಲ್ಲಿಸೋದಕ್ಕೆ ಭಾರತದ ನೆರವನ್ನು ಯಾಚಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಹಿಂದೆ ಅಂತಾರಾಷ್ಟ್ರೀಯ ನೀತಿ ನಿರೂಪಣೆಯಲ್ಲಿ ಭಾರತವನ್ನ ನಾಮಕೆ ವಸ್ತೆಗೆ ಅಷ್ಟೇ ಅಭಿಪ್ರಾಯವನ್ನು ಕೇಳ್ತಿದ್ದ ರಾಷ್ಟ್ರಗಳೆಲ್ಲ ಇವತ್ತು ಭಾರತದ ಮುಂದಾಳತ್ವದಲ್ಲಿ ನೀತಿಗಳನ್ನು ಸಿದ್ಧಪಡಿಸುವ ಕೆಲಸಕ್ಕೆ ಮುಂದಾಗಿದೆ. ಕೇವಲ ಒಂದು ದಶಕದ ಅವಧಿಯಲ್ಲಿ ಭಾರತ ನಿಜವಾದ ಅರ್ಥದಲ್ಲಿ ವಿಶ್ವಗುರು ಸ್ಥಾನವನ್ನು ಅಲಂಕರಿಸಿದೆ. ಈ ಪ್ರಮಾಣದಲ್ಲಿ ಭಾರತ ವಿಶ್ವಮಟ್ಟದಲ್ಲಿ ಗೌರವವನ್ನು ಪಡೆಯೋದಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡೋದಾದ್ರೆ ನಮಗೆ ಕಾಣಿಸ್ಕೊಳ್ಳುವಂತಹ ಮೊದಲ ಹೆಸರು ನರೇಂದ್ರ ಮೋದಿ. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಬಹುಮತದೊಂದಿಗೆ ದೇಶದ ಚುಕ್ಕಾಣಿಯನ್ನು ಹಿಡಿದಂತಹ ನರೇಂದ್ರ ಮೋದಿಯವರು ಕೆಲವೇ ತಿಂಗಳಲ್ಲಿ ದೇಶದೊಳಗೆ ಹಲವಾರು ಬದಲಾವಣೆಗಳನ್ನು ತಂದರು. ಜೊತೆಗೆ ವಿದೇಶಾಂಗ ನೀತಿಗೆ ಸಂಬಂಧಿಸಿದಂತೆ ಹತ್ತು ಹಲವು ತೀರ್ಮಾನಗಳನ್ನು ಕೈಗೊಂಡರು. ಇನ್ನು ನೆರೆಯ ಪಾಕಿಸ್ತಾನ, ಚೀನಾದ ಉಪಟಳವನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಮೋದಿ ಸರ್ಕಾರ ಭಾರತ ಗಡಿಯಲ್ಲಿನ ಸೇನೆಗೆ ಫ್ರೀ ಹ್ಯಾಂಡ್ ನೀಡಿದ್ರು. ಶಾಂತಿಪ್ರಿಯ ರಾಷ್ಟ್ರವಾಗಿರುವಂತಹ ಭಾರತದಿಂದ ಯಾವುದೇ ಕಾರಣಕ್ಕೂ ಮೊದಲ ಗುಂಡು ಹಾರಬಾರದು, ಆದರೆ ಆ ಕಡೆಯಿಂದ ಒಂದು ಗುಂಡು ಬಂದರೆ ಅದಕ್ಕೆ ಪ್ರತ್ಯುತ್ತರವಾಗಿ ನೂರು ಗುಂಡು ಸಿಡಿಸಿದ್ರೂ ಚಿಂತೆ ಇಲ್ಲ ಅನ್ನುವಂತಹ ಸಂದೇಶವನ್ನು ರವಾನಿಸಿದ್ರು. ಆ ಮೂಲಕ ಗಡಿಯಲ್ಲಿನ ಸೇನೆಗೆ ಆತ್ಮಸ್ಥೈರ್ಯ ತುಂಬಿದ್ರು. ಅದರೊಂದಿಗೆ ನೆರೆ ರಾಷ್ಟ್ರಗಳಿಗೆ ಈಗ ಇರುವುದು ಬದಲಾದ ಭಾರತ ಅನ್ನುವಂತಹ ಖಡಕ್ ಸಂದೇಶವನ್ನು ರವಾನಿಸಿದ್ರು. ಇನ್ನು ಶತ್ರು ರಾಷ್ಟ್ರಗಳನ್ನ ಬಗ್ಗು ಬಡಿಯೋದಕ್ಕೂ ನರೇಂದ್ರ ಮೋದಿಯವರು ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯನ್ನು ಬಳಸಿದ್ರು. ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಪ್ರಧಾನಿ ಮೋದಿಯವರು ಚೀನಾದ ಶತ್ರುವಾಗಿರುವಂತಹ ಜಪಾನ್ನೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಇದರೊಂದಿಗೆ ನೆರೆ ರಾಷ್ಟ್ರವಷ್ಟೇ ಅಲ್ಲದೆ ಅಮೆರಿಕ, ಜರ್ಮನಿ, ರಷ್ಯಾ, ಗಲ್ಫ್ ದೇಶಗಳು ಸೇರಿದಂತೆ ಹತ್ತು ಹಲವು ದೇಶಗಳ ಮುಖ್ಯಸ್ಥರೊಂದಿಗೆ ವ್ಯಾವಹಾರಿಕ ಸಂಬಂಧವನ್ನ ಮೀರಿ ವೈಯಕ್ತಿಕ ಬಾಂಧವ್ಯಗಳನ್ನು ಹೆಚ್ಚಿಸಿಕೊಳ್ಳುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ರು. ಇನ್ನು ಬಹುಮುಖ್ಯವಾದಂತಹ ಬದಲಾವಣೆಯನ್ನ ನಿಮ್ಮ ಮುಂದೆ ಇಡಲೇಬೇಕು. ಕಳೆದೊಂದು ದಶಕದಲ್ಲಿ ಬದಲಾದಂತಹ ಬಹುದೊಡ್ಡ ಬದಲಾವಣೆ ಅಂತ ಹೇಳಿದ್ರೆ, ಈ ಹಿಂದೆ ಭಾರತದ ರಾಜಕೀಯದಲ್ಲಿ ವಿದೇಶಿಗರು ಕೈ ಹಾಕ್ತಾ ಇದ್ರು. ಆದ್ರೆ ಈಗ ಭಾರತ ಏಕಾಂಗಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ವಿಶ್ವದ ದೊಡ್ಡಣ್ಣ ಎನಿಸಿರುವಂತಹ ಅಮೆರಿಕದ ಅಧ್ಯಕ್ಷರನ್ನ ಭೇಟಿಯಾಗುವುದಕ್ಕೆ ಭಾರತದವರು ಸರತಿಯಲ್ಲಿ ನಿಲ್ಲುವಂತಹ ಸ್ಥಿತಿ ಇತ್ತು. ಆದರೆ ಇತ್ತೀಚಿನ ವರ್ಷದಲ್ಲಿ ಭಾರತ ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದೇವೆ ಅಂತ ಗುರುತಿಸಿಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ನಾಯಕರು ಬಯಸ್ತಿದ್ದಾರೆ. ಅದರಲ್ಲಿಯೂ ಕಳೆದ ವರ್ಷ ನಡೆದಂತಹ ಜಿ ಟ್ವೆಂಟಿ ಶೃಂಗಸಭೆಯ ವೇಳೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಅವರೇ ಪ್ರಧಾನಿ ಮೋದಿ ಅವರನ್ನ ಹುಡುಕಿಕೊಂಡು ಬಂದು ಅಪ್ಪುಗೆಯೊಂದಿಗೆ ಮಾತನಾಡಿದ್ರು. ಇನ್ನು ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲೋನಿಯವರು ಮೆಲೋಡಿ ಅಂತ ಹ್ಯಾಶ್ ಟ್ಯಾಗ್ನೊಂದಿಗೆ ಸೆಲ್ಫಿ ವಿತ್ ಮೋದಿ ಎನ್ನುವ ಅಭಿಯಾನಕ್ಕೆ ನಾಂದಿ ಹಾಡಿದ್ರು. ಅಭಿಯಾನ ಕೇವಲ ಇಟಲಿ ಪ್ರಧಾನಿಗೆ ಸೀಮಿತವಾಗದೆ ಆಸ್ಟ್ರೇಲಿಯಾ, ಮಂಗೋಲಿಯಾ ಸೇರಿದಂತೆ ವಿವಿಧ ದೇಶದ ಪ್ರಧಾನಿಗಳು ಮೋದಿ ಜೊತೆಗೆ ಸೆಲ್ಫಿ ಪಡೆಯಲು ಉತ್ಸುಕರಾಗಿದ್ದನ್ನ ನೀವೆಲ್ಲರೂ ಗಮನಿಸಿರಬಹುದು. ಈಗ ಭಾರತದ ರಾಜತಾಂತ್ರಿಕತೆಗೆ ಜಗತ್ತಿನೆಲ್ಲೆಡೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ವಿಶ್ವ ಪರ್ಯಟನೆ ಮಾಡಿ ತಮ್ಮ ವೈಯಕ್ತಿಕ ವರ್ಚಸ್ಸಿನ ಮೂಲಕ ಭಾರತವನ್ನ ಮತ್ತೊಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗಲು, ಹೂಡಿಕೆಗಳನ್ನ ಭಾರತದತ್ತ ಸೆಳೆಯಲು ಹತ್ತು ಹಲವು ಪ್ರಯತ್ನ ಮಾಡಿ ಯಶಸ್ವಿ ಆಗಿದ್ದಾರೆ. ಇದಿಷ್ಟೇ ಅಲ್ಲದೆ ಕೊರೋನಾ ಸಮಯದಲ್ಲಿ ಇಡೀ ವಿಶ್ವವೇ ಆತಂಕದಲ್ಲಿತ್ತು. ಏನು ಮಾಡಬೇಕು ಅನ್ನುವಂತಹ ಗೊಂದಲದಲ್ಲಿದ್ದಂತಹ ಸಂದರ್ಭದಲ್ಲಿ ಲಸಿಕೆ ಹಾಗೆ ಔಷಧವನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿ ಎಲ್ಲ ಸಹಾಯ ಮಾಡಿದ್ದು ಭಾರತ ಎಂದರೆ ತಪ್ಪಾಗೋದಿಲ್ಲ. ಇನ್ನು ರಷ್ಯಾ ಉಕ್ರೇನ್ ನಡುವೆ ಯುದ್ಧ ಆರಂಭವಾದ ಸಮಯದಲ್ಲಿ ಇದೇ ವಿಶ್ವದ ದೊಡ್ಡಣ್ಣ ತನ್ನ ಪ್ರಜೆಗೆ ನಿಮ್ಮನ್ನ ವಾಪಸ್ಸು ಕರೆತರಲು ಸದ್ಯಕ್ಕೆ ಕಷ್ಟ, ನಿಮ್ಮ ಎಚ್ಚರಿಕೆಯನ್ನ ನೀವು ವಹಿಸಿ ಅಂತ ಹೇಳಿ ಕೈ ತೊಳೆದುಕೊಂಡಿತ್ತು. ಆದರೆ ಭಾರತ ಮಾತ್ರ ಯಾವುದನ್ನ ಲೆಕ್ಕಿಸದೆ ಆಪರೇಷನ್ ಗಂಗಾ ಶುರು ಮಾಡ್ತು. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಭಾರತೀಯರನ್ನ ಯಶಸ್ವಿಯಾಗಿ ವಾಪಸ್ಸು ಭಾರತಕ್ಕೆ ಕರೆತರುವ ಮೂಲಕ ಇಡೀ ವಿಶ್ವಕ್ಕೆ ಮಾದರಿಯಾಗಿ ನಿಲ್ಲುತ್ತೆ. ಇನ್ನು ವಿಶೇಷ ಅಂದ್ರೆ ಭಾರತೀಯರು ಈ ಒಂದು ಕಾರ್ಯಾಚರಣೆ ಆರಂಭಿಸಿದ ಬಳಿಕ ವಿವಿಧ ದೇಶಗಳು ಭಾರತದ ನೆರಳಲ್ಲಿಯೇ ತಮ್ಮ ದೇಶದ ಜನರನ್ನ ಸುರಕ್ಷಿತವಾಗಿ ಕರೆಸುವಂತಹ ಕಾರ್ಯವನ್ನ ಆರಂಭಿಸಿದ್ರು. ಇದಿಷ್ಟೇ ಅಲ್ಲದೆ ರಷ್ಯಾ ಉಕ್ರೇನ್ ನಡುವಿನ ಯುದ್ಧವನ್ನ ನಿಲ್ಲಿಸುವುದಕ್ಕೆ ಮಧ್ಯಸ್ಥಿಕೆ ವಹಿಸುವಂತೆ ಉಕ್ರೇನ್ ಭಾರತದ ನೆರವನ್ನ ಯಾಚಿಸಿತ್ತು. ಇದೇ ರೀತಿ ಇತ್ತೀಚೆಗೆ ಇಸ್ರೇಲ್ ಪ್ಯಾಲೆಸ್ತೀನ್ ನಡುವಿನ ಯುದ್ಧ ಆರಂಭವಾದಾಗಲೂ ಭಾರತ ಮಧ್ಯ ಪ್ರವೇಶಿಸಬೇಕು ಅನ್ನುವಂತಹ ಒತ್ತಡ ವಿಶ್ವ ಮಟ್ಟದಲ್ಲಿ ಕೇಳಿಬಂದಿತ್ತು. ಅಚ್ಚರಿ ಅಂದ್ರೆ ಈ ಹಿಂದೆ ಇಂತಹ ಮಧ್ಯಸ್ಥಿಕೆ ವಹಿಸುತ್ತಿದ್ದ ಅಮೆರಿಕವು ಈ ಬಾರಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಯೇ ಈ ಮಧ್ಯಸ್ಥಿಕೆ ವಹಿಸಬೇಕು ಅನ್ನುವಂತಹ ಒತ್ತಡವನ್ನ ಹೇರಿದ್ರು. ಇದು ಬದಲಾದ ಭಾರತಕ್ಕೆ ಮತ್ತೊಂದು ಸಾಕ್ಷಿ ಆಗಿದೆ. ಇನ್ನು ಸೌದಿ ಅರೇಬಿಯಾದಲ್ಲಿ ಎಂಟು ಜನ ಮಾಜಿ ಸೈನಿಕರನ್ನ ಬೇಹುಗಾರಿಕೆಯ ಆರೋಪಕ್ಕೆ ಸಂಬಂಧಿಸಿದಂತೆ ಬಂಧಿಸಿ ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಇದರ ರದ್ದತಿಗೆ ಹಲವು ರೀತಿಯ ಪ್ರಯತ್ನ ಮಾಡಿದ್ರೂ ಪ್ರಯೋಜನವಾಗಲಿಲ್ಲ. ಕೊನೆಗೆ ಮೋದಿಯವರು ಸೌದಿ ರಾಜನೊಂದಿಗೆ ವೈಯಕ್ತಿಕ ಸ್ನೇಹವನ್ನು ಬಳಸಿಕೊಂಡು ಗಲ್ಲು ಶಿಕ್ಷೆ ರದ್ದುಗೊಳಿಸಿದ್ರು. ಈ ರೀತಿಯಾಗಿ ಕಳೆದ ಒಂದು ದಶಕದಲ್ಲಿ ಇಂತಹ ನೂರಾರು ಉದಾಹರಣೆಗಳನ್ನ ನೀಡಬಹುದಾಗಿದೆ.
ಈ ರೀತಿ ಒಂದೇ ದಶಕದಲ್ಲಿ ಬದಲಾಗಿರುವಂತಹ ಭಾರತವನ್ನ ನೋಡಿದ ನೆರೆಯ ಶತ್ರು ರಾಷ್ಟ್ರಗಳಾದಂತಹ ಪಾಕಿಸ್ತಾನ ಹಾಗೂ ಚೀನಾವು ಬಾಲ ಮುದುರಿಕೊಂಡು ಕುಳಿತುಕೊಂಡಿದೆ. ಇವೆಲ್ಲವನ್ನ ದೇಶದ ನೂರ ಮೂವತ್ತು ಕೋಟಿ ಜನರು ಗಮನಿಸ್ತಿದ್ದಾರೆ. ವಿಶ್ವ ಗುರುವಾಗುವಂತಹ ಭಾರತವನ್ನ ನೋಡೋದಕ್ಕೆ ದೇಶದ ಜನರು ಉತ್ಸುಕರಾಗಿದ್ದಾರೆ. ಈಗ ನರೇಂದ್ರ ಮೋದಿಯವರ ಮುಂದೆ ಮತ್ತೊಂದು ಚುನಾವಣೆ ಎದುರಾಗಿದೆ. ಮೂರನೇ ಅವಧಿಗೆ ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದು ಖಚಿತವಾಗಿದೆ. ನರೇಂದ್ರ ಮೋದಿಯವರ ಮೂರನೇ ಅವಧಿಯು ಭಾರತದ ಸುವರ್ಣ ಕಾಲ ಅಂತಲೇ ಹೇಳಬಹುದು. ಯಾಕಂದ್ರೆ ಕಳೆದ ಹತ್ತು ವರ್ಷದಲ್ಲಿ ಮೋದಿಯವರ ಎರಡು ಅವಧಿಯಲ್ಲಿ ಹಾಕಿದಂತಹ ಪರಿಶ್ರಮಕ್ಕೆ ಮೂರನೇ ಅವಧಿಯು ಫಲ ಕೊಡುವಂತಹ ಸಮಯವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ನಂತರದಲ್ಲಿ ಭಾರತ ದೇಶ ವಿಶ್ವಗುರುವಾಗಿ ಮೆರೆಯುವಂತಹ ದಿನಗಳು. ಹೀಗಾಗಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ದೇಶದ ಪ್ರಧಾನಿಯಾಗೋದು ಭಾರತೀಯರಿಗೆ ಅನಿವಾರ್ಯವಾಗಿದೆ. ಇದಿಷ್ಟು ಮೋದಿಯವರ ನಾಯಕತ್ವದಲ್ಲಿ ಭಾರತ ವಿಶ್ವಗುರು ಆಗುವಂತಹ ಸ್ಟೋರಿ. ಹಾಗಾದ್ರೆ ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.